ಇನ್ನು ದುಡ್ಡು ಎಷ್ಟು ಖರ್ಚಾಗತ್ತೆ ನೋಡಿ. ಟನಲ್ ರೋಡ್ನಲ್ಲಿ 1,000 ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ 1,800 ಜನ ಪ್ಯಾಸೆಂಜರ್ಸ್ ಟ್ರಾವೆಲ್ ಮಾಡ್ಬೋದು. 1800 passengers per 1000 crores. ಅದೇ 1,000 ಕೋಟಿ ಖರ್ಚು ಮಾಡಿದ್ರೆ ಮೆಟ್ರೋದಲ್ಲಿ 69,000 ಜನ ಟ್ರಾವೆಲ್ ಮಾಡ್ಬೋದು. ಕಾಮನ್ ಸೆನ್ಸ್ ಅಲ್ವಾ? ಯಾವುದಕ್ಕೆ ದುಡ್ಡನ್ನ ಬಳಸ್ಬೇಕು ನಾವು ಅಂತ? ನಮ್ಮ ವಿರೋಧ ಇರುವಂಥದ್ದು ಈ ಕಾರಣಕ್ಕೋಸ್ಕರ. ಮೆಟ್ರೋ 40 ಪಟ್ಟು ಹೆಚ್ಚು ಜನನ್ನ ಟ್ರಾನ್ಸ್ಪೋರ್ಟ್ ಮಾಡುತ್ತೆ, 40 ಟೈಮ್ಸ್. ಸಾರ್ವಜನಿಕರಾಗಿ, ಪ್ರಜ್ಞಾವಂತ ಸಮಾಜವಾಗಿ ನಾವು ಯಾವುದನ್ನ ಪ್ರಶ್ನೆ ಮಾಡ್ಬೇಕು, ಯಾವ್ದು ಮಾಡಿ ಅಂತ ಕೇಳಬೇಕು ಸರ್ಕಾರಕ್ಕೆ. ಇನ್ನು ಟನಲ್ ರೋಡ್ನಲ್ಲಿ ಒನ್ ವೇ ಹೋಗಕ್ಕೆ DPR ನಲ್ಲಿ ಪ್ರಸ್ತಾಪ ಮಾಡಿರೋದು 330 ರೂಪಾಯಿ ಟೋಲ್. ಒಂದ್ಸತಿ ಹೋಗಕ್ಕೆ, ಹೋಗಿ ವಾಪಸ್ ಬರಬೇಕು ಅಂದ್ರೆ 660 ರೂಪಾಯಿ ಕಟ್ಟಬೇಕು ನೀವು. ಅದೇ ಮೆಟ್ರೋ ಇತ್ತು ಅದೇ ದುಡ್ಡಲ್ಲಿ ಅಂತಂದ್ರೆ 50ರಿಂದ 60 ರೂಪಾಯಿನಲ್ಲಿ ಜನ ಪ್ರಯಾಣ ಮಾಡ್ಬೋದು. ಮೆಟ್ರೋ ಎಲ್ಲರಿಗೂ ಉಪಯೋಗ ಆಗತ್ತೆ, ಎಲ್ಲರಿಗೂ ಅವಕಾಶ ಆಗತ್ತೆ. ಟನಲ್ ರೋಡು ಕಾರ್ ಇರೋರಿಗೆ ಮಾತ್ರ ಅವಕಾಶ ಆಗತ್ತೆ. ಅದು ಕಾರಿದ್ದು ನೀವು ಹೋಗಿ ಬರೋದಿಕ್ಕೆ 660 ರೂಪಾಯಿ ಕೊಡೋ ಸಾಮರ್ಥ್ಯ ಇದ್ದೋರಿಗೆ ಮಾತ್ರ ಉಪಯೋಗ ಆಗುತ್ತೆ. ನಾವು ಯಾರಿಗೋಸ್ಕರ ಟನಲ್ ಕಟ್ಟಬೇಕು, ಯಾರಿಗೋಸ್ಕರ ಈ ಪ್ರಾಜೆಕ್ಟ್ ಮಾಡ್ತಾರೆ? ಇನ್ನು ದುಡ್ಡು ಎಷ್ಟು ಖರ್ಚಾಗತ್ತೆ ನೋಡಿ. ಟನಲ್ ರೋಡ್ನಲ್ಲಿ 1,000 ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ 1,800 ಜನ ಪ್ಯಾಸೆಂಜರ್ಸ್ ಟ್ರಾವೆಲ್ ಮಾಡ್ಬೋದು. 1800 passengers per 1000 crores. ಅದೇ 1,000 ಕೋಟಿ ಖರ್ಚು ಮಾಡಿದ್ರೆ ಮೆಟ್ರೋದಲ್ಲಿ 69,000 ಜನ ಟ್ರಾವೆಲ್ ಮಾಡ್ಬೋದು. ಕಾಮನ್ ಸೆನ್ಸ್ ಅಲ್ವಾ? ಯಾವುದಕ್ಕೆ ದುಡ್ಡನ್ನ ಬಳಸ್ಬೇಕು ನಾವು ಅಂತ? ನಮ್ಮ ವಿರೋಧ ಇರುವಂಥದ್ದು ಈ ಕಾರಣಕ್ಕೋಸ್ಕರ. ಮೆಟ್ರೋ 40 ಪಟ್ಟು ಹೆಚ್ಚು ಜನನ್ನ ಟ್ರಾನ್ಸ್ಪೋರ್ಟ್ ಮಾಡುತ್ತೆ, 40 ಟೈಮ್ಸ್. ಸಾರ್ವಜನಿಕರಾಗಿ, ಪ್ರಜ್ಞಾವಂತ ಸಮಾಜವಾಗಿ ನಾವು ಯಾವುದನ್ನ ಪ್ರಶ್ನೆ ಮಾಡ್ಬೇಕು, ಯಾವ್ದು ಮಾಡಿ ಅಂತ ಕೇಳಬೇಕು ಸರ್ಕಾರಕ್ಕೆ. ಇನ್ನು ಟನಲ್ ರೋಡ್ನಲ್ಲಿ ಒನ್ ವೇ ಹೋಗಕ್ಕೆ DPR ನಲ್ಲಿ ಪ್ರಸ್ತಾಪ ಮಾಡಿರೋದು 330 ರೂಪಾಯಿ ಟೋಲ್. ಒಂದ್ಸತಿ ಹೋಗಕ್ಕೆ, ಹೋಗಿ ವಾಪಸ್ ಬರಬೇಕು ಅಂದ್ರೆ 660 ರೂಪಾಯಿ ಕಟ್ಟಬೇಕು ನೀವು. ಅದೇ ಮೆಟ್ರೋ ಇತ್ತು ಅದೇ ದುಡ್ಡಲ್ಲಿ ಅಂತಂದ್ರೆ 50ರಿಂದ 60 ರೂಪಾಯಿನಲ್ಲಿ ಜನ ಪ್ರಯಾಣ ಮಾಡ್ಬೋದು. ಮೆಟ್ರೋ ಎಲ್ಲರಿಗೂ ಉಪಯೋಗ ಆಗತ್ತೆ, ಎಲ್ಲರಿಗೂ ಅವಕಾಶ ಆಗತ್ತೆ. ಟನಲ್ ರೋಡು ಕಾರ್ ಇರೋರಿಗೆ ಮಾತ್ರ ಅವಕಾಶ ಆಗತ್ತೆ. ಅದು ಕಾರಿದ್ದು ನೀವು ಹೋಗಿ ಬರೋದಿಕ್ಕೆ 660 ರೂಪಾಯಿ ಕೊಡೋ ಸಾಮರ್ಥ್ಯ ಇದ್ದೋರಿಗೆ ಮಾತ್ರ ಉಪಯೋಗ ಆಗುತ್ತೆ. ನಾವು ಯಾರಿಗೋಸ್ಕರ ಟನಲ್ ಕಟ್ಟಬೇಕು, ಯಾರಿಗೋಸ್ಕರ ಈ ಪ್ರಾಜೆಕ್ಟ್ ಮಾಡ್ತಾರೆ?